NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. TV4 ಸುದ್ದಿವಾಹಿನಿ ವತಿಯಿಂದ 13ರಂದು ಸಂತೋಷಗೌಡ ಮಾಲಿ ಪಾಟೀಲ್ಗೆ ಜೀವಮಾನದ ಸಾಧಕರ ಪ್ರಶಸ್ತಿ ಯಡ್ರಾಮಿ. ಇದೇ ದಿನಾಂಕ 13ರಂದು ಬೆಂಗಳೂರು ನಗರದ ಯಲಹಂಕ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ TV4 ಸುದ್ದಿವಾಹಿನಿ ಹಾಗೂ ಶ್ರೀ ಶಿರಡಿ ಸಾಯಿ ದೀಪ ಚಾರಿಟೇಬಲ್ ಟ್ರಸ್ಟ್ ಪರವಾಗಿ ಕಲಬುರಗಿಯ ರೈತ ಮುಖಂಡರಾದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್ ಅವರಿಗೆ ಜೀವಮಾನದ ಸಾಧಕರು ಪ್ರಶಸ್ತಿಯನ್ನ ಲಭಿಸಿದ್ದು, ಅಂದು ನಾಡಿನ ವಿವಿಧ ಮಠಾಧೀಶರು, ರಾಜಕೀಯ ಧುರೀಣರು, ಚಲನಚಿತ್ರ ನಟರು, ಕಲಾವಿದರು, ರೈತ ಮುಖಂಡರು, ಸಂಘಟನೆಯ ಹೋರಾಟಗಾರರು ಹಾಗೂ ಎಲ್ಲಾ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ವಿವಿಧ ಸಾಧಕರ ಜೊತೆಯಲ್ಲಿ ಕಲಬುರಗಿ ವಿಭಾಗದಿಂದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು TV4 ಸುದ್ದಿವಾಹಿನಿಯ ಮಾಲೀಕರು, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ಶಿರಡಿ ಸಾಯಿ ದೀಪ ಚಾರಿಟೇಬಲ್ ಟ್ರಸ್ಟ್, ಕನ್ನಡ ಚಲನಚಿತ್ರ ನಿರ್ಮಾಪಕರು ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.